ಇಲ್ಲಿಯ ಭೂಮಾ ಶಾಲೆಯಲ್ಲಿ ನಡೆದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವಿಪತ್ತು ನಿರ್ವಹಣಾ ಘಟಕದ ವಾರ್ಷಿಕ ಸಭೆ ಮತ್ತು ಕೌಶಲ್ಯಾಭಿವೃದ್ಧಿ ತರಬೇತಿಯ ಉದ್ಘಾಟನೆಯನ್ನು ತಹಶೀಲ್ದಾರ್ ಪಟ್ಟರಾಜು ಗೌಡ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಮನುಷ್ಯನಾಗಿ ಹುಟ್ಟಿದ ಮೇಲೆ ತನ್ನೆಲ್ಲ ಕೆಲಸದ ಜೊತೆಗೆ ಸಾಮಾಜಿಕವಾದಂತಹ ಜವಾಬ್ದಾರಿಗಳನ್ನು ಕೂಡ ನಿರ್ವಹಿಸಬೇಕಾಗುತ್ತದೆ. ಅದನ್ನು ನಾವು ಮಾಡುವ ಜೊತೆಗೆ ಇಡೀ ಸಮುದಾಯವನ್ನು ಅದರಲ್ಲಿ ತೊಡಗಿಸಿಕೊಳ್ಳುತ್ತಿರುವುದು ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರ ಒಂದು ವಿಶೇಷತೆ ಎಂದರು.
ನಾನು ಶೌರ್ಯ ತಂಡ ಅಂತಂದ್ರೆ ಕಾಮನ್ ಆಗಿ ಆ, ನಿಜ ನನಗೆ ಇಷ್ಟು ಮಟ್ಟಿಗೆ ಸ್ಟ್ರಾಂಗ್ ಆಗಿದೆ ಸಿರ್ಸಿ ಭಾಗದಲ್ಲಿ ಅಂತ ಹೇಳಿ ನನಗೆ ಗೊತ್ತಿರಲಿಲ್ಲ. ಇವತ್ತು ನೋಡಿದ ಮೇಲೆ ನಾನು ನಿಜವಾಗ್ಲೂ ನಿಜವಾಗ್ಲೂ ನಂಗೆ ಖುಷಿ ಆಗ್ತಾ ಇದೆ. ತಾಲೂಕು ಆಡಳಿತ ಯಾವತ್ತೂ ನಿಮ್ ಜೊತೆಗಿರ್ತದೆ. ನಿಮ್ಮ ಸಹಕಾರ ನಿಮ್ಮ ಸಹಕಾರಕ್ಕೆ ತಕ್ಕನಾಗಿ ಪ್ರತಿ ಸಹಕಾರ ನಮ್ದು ಕೂಡ ಇರುತ್ತೆ. ನೀವು ನಮ್ಮನ್ನು ಬಳಕೆ ಮಾಡ್ಕೋಬೇಕು, ನಾವು ನಿಮ್ಮನ್ನು ಬಳಕೆ ಮಾಡ್ಕೋಬೇಕು, ಪ್ರತಿ ಬಳಕೆ ಆಗಬೇಕು. ಪೂಜ್ಯರ ಕಲ್ಪನೆಗಳು ಇದೊಂದು ದಿಕ್ಕಿನಲ್ಲ, ಏನೆಲ್ಲ ಮಾಡಬಹುದು, ಸಮಾಜಕ್ಕೆ ಏನೆಲ್ಲ ಮಾಡಬಹುದು ಎಲ್ಲವನ್ನೂ ಮಾಡಿದ್ದಾರೆ. ಒಬ್ಬ ಆ ಸಾಮಾನ್ಯ ಹೆಬ್ಬೆಟ್ಟು ಓದ್ತಿದ್ದಂತ ಹೆಣ್ಣುಮಗಳು ಇವತ್ತು ತನ್ನ ಸ್ವಂತ ವ್ಯವಹಾರವನ್ನ ಬ್ಯಾಂಕಿಗೆ ಹೋಗಿ, ಪೇಟೆಗೆ ಹೋಗಿ, ಸಂಘದ ಮುಖಾಂತರ ತಾನೇ ವ್ಯವಹಾರ.
ನೀವು ವೈವಾಹಿಕ ಜೀವನಕ್ಕೆ ಕಾಲಿಡಲು ಸಿದ್ಧರಾಗಿದ್ದೀರಾ? ನಿಮಗೆ ವಧು ವರರ ಅನ್ವೇಷಣೆ ಇದೆಯಾ? ಹಾಗಾದರೆ ಜ್ಞಾನೇಶ್ವರಿ ಮ್ಯಾಟ್ರಿಮೋನಿ ವೆಬ್ಸೈಟ್ಗೆ ಲಾಗಿನ್ ಆಗಿ, ಇಲ್ಲ ನಿಮ್ಮ ವಿವರಗಳನ್ನು eight seven six double two six five four two four ಈ ಮೊಬೈಲ್ ಸಂಖ್ಯೆಗೆ ಕಳುಹಿಸಬಹುದು. ನಮ್ಮಲ್ಲಿ ಎಲ್ಲ ಸಮಾಜದ ವಧು ಮತ್ತು ವರರನ್ನ ತೋರಿಸಿಕೊಡಲಾಗುವುದು. ಜ್ಞಾನೇಶ್ವರಿ ಮ್ಯಾಟ್ರಿಮೋನಿ ನಿನ್ನೆ ಮೊನ್ನೆಯದಲ್ಲ, ಸುದೀರ್ಘ ಹತ್ತು ವರ್ಷಗಳಿಂದ ತನ್ನ ಸೇವೆ ನೀಡುತ್ತಾ ಬಂದಿದೆ. ಪ್ರತಿ ವರ್ಷ ನಮ್ಮ ಸೇವೆಯಿಂದ ಕಡಿಮೆ ಎಂದರೂ ಏಳರಿಂದ ಎಂಟು ಜೋಡಿಗಳು ವೈವಾಹಿಕ ಜೀವನಕ್ಕೆ ಕಾಲಿಡುತ್ತಾರೆ. ನಿಮಗೂ ವಧುವರರ ಅನ್ವೇಷಣೆ ಇದ್ದಲ್ಲಿ ನಮ್ಮನ್ನ ಭೇಟಿ ಮಾಡಿ. ನಮ್ಮಲ್ಲಿ ಕೇವಲ ನಮ್ಮ ರಾಜ್ಯ ಅಷ್ಟೇ ಅಲ್ಲದೆ ಹೊರ ರಾಜ್ಯಗಳಿಂದಲೂ ವಧುವರರ ಅನ್ವೇಷಣೆಗೆ ಆಗ್ರಹಿಸಿ ನಮ್ಮ ಸೇವೆಯನ್ನು ಪಡೆದು ಯಶಸ್ವಿ ಕೂಡ ಆಗಿದ್ದಾರೆ. ನೀವು ಕೂಡ ಒಮ್ಮೆ ಭೇಟಿ ಕೊಡಿ. ನಿಮ್ಮ ಹೆಚ್ಚಿನ ಮಾಹಿತಿ ಅಥವಾ ವಿವರಗಳಿಗಾಗಿ ಮೊಬೈಲ್ ಸಂಖ್ಯೆ nine eight four five seven five double three eight three ಅಥವಾ eight double six zero one three six five four ಸಿಕ್ಸ್ಗೆ ಸಂಪರ್ಕಿಸಬಹುದು.
ಅದೇ ರೀತಿಯಾಗಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳಿಗೆ ನಮ್ಮಲ್ಲಿ ಪುರೋಹಿತರು ಕೂಡ ಲಭ್ಯ. ಮುಂಜಿ, ಮದುವೆ, ಹೋಮ, ಶಾಂತಿ ಹೋಮ, ಸತ್ಯನಾರಾಯಣ ಪೂಜೆ, ಗಣಹೋಮ, ನಾಮಕರಣ, ಬ್ರಹ್ಮೋಪದೇಶ ಇನ್ನಿತರ ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳಿದ್ದಲ್ಲಿ ನಮ್ಮಲ್ಲಿ ಪುರೋಹಿತರು ಕೂಡ ಲಭ್ಯ. ನಿಮಗೆ ಕಾರ್ಯಕ್ರಮಗಳಲ್ಲಿ ಪುರೋಹಿತರ ಅವಶ್ಯಕತೆ ಇದ್ದಲ್ಲಿ ನೀವು ವೇದಮೂರ್ತಿ ನಾಗರಾಜ್ ಸೋಮೇಶ್ವರ ಭಟ್, ಮೊಬೈಲ್ ಸಂಖ್ಯೆ nine eight four five seven five double three eight three ಅಥವಾ eight double six zero one three six five four ಸಿಕ್ಸ್ಗೆ ಸಂಪರ್ಕಿಸಬಹುದು. ಅದೇ ರೀತಿಯಾಗಿ ನಮ್ಮಲ್ಲಿ ಜ್ಯೋತಿಷ್ಯ ಕೂಡ ಹೇಳಲಾಗುತ್ತೆ. ನಿಮ್ಮ ಜೀವನದಲ್ಲಿ ಇರುವ ಕಷ್ಟ, ನಷ್ಟ, ಉದ್ಯೋಗ, ವಿವಾಹ, ವೈವಾಹಿಕ ಸಮಸ್ಯೆ, ವ್ಯವಹಾರಿಕ ಸಮಸ್ಯೆ, ದೋಷ, ಶತ್ರುಬಾಧೆ, ಅದ್ಯಾವುದೇ ಸಮಸ್ಯೆಗಳಿದ್ದಲ್ಲಿ ಇವೆಲ್ಲದಕ್ಕೂ ನಮ್ಮಲ್ಲಿ ಜ್ಯೋತಿಷ್ಯದ ಮುಖೇನ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡಲಾಗುವುದು. ನಮ್ಮಲ್ಲಿ ಸಂಖ್ಯಾಶಾಸ್ತ್ರ ಕೂಡ ಹೇಳಲಾಗುತ್ತೆ. ಇವೆಲ್ಲವುಗಳ ಮಾಹಿತಿಗಳು ಬೇಕಿದ್ದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಕರ್ಕಿಯಲ್ಲಿ ವಾಸವಾಗಿರುವ ವೇದಮೂರ್ತಿ ನಾಗರಾಜ್ ಸೋಮೇಶ್ವರ ಭಟ್, ತಾಲೂಕು ಹೊನ್ನಾವರ, ಕರ್ಕಿ ಅವರನ್ನ ಸಂಪರ್ಕಿಸಬಹುದು. ಅವರ ಮೊಬೈಲ್ ಸಂಖ್ಯೆ nine eight four five seven five double three eight three ಅಥವಾ eight double six zero one three six five four ಸಿಕ್ಸ್ಗೆ ಸಂಪರ್ಕಿಸಬಹುದು.